ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my YouTube channel. ನಾನಿವತ್ತು ಮಾರ್ನಿಂಗು ಫೋರ್ ತರ್ಟಿಗೆ ಎದ್ದಿದ್ದೆ. ಯಾಕಪ್ಪ ಅಂತ ಅಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಊರಲ್ಲಿ ಮಾರಿ ಜಾತ್ರೆ ನಡೀತಿದೆ. ಹಾಗಾಗಿ ನಾನು ಮತ್ತು ನನ್ನ ಹಸ್ಬೆಂಡು ನನ್ನ ಮಕ್ಕಳು ಊರಿಗೆ ಹೋಗ್ತಾ ಇದ್ದೀವಿ ಹಬ್ಬ ಮಾಡೋಕ್ಕೆ ಅಂತ ಹೇಳಿ. ಅದಕ್ಕೆ ಮೊದಲು ನಾನು ಬೇಗನೆ ಅಂದರೆ ನಾನು ಮೂರು ಗಂಟೆಗೆಲ್ಲ ಮೂರುವರೆಗೆಲ್ಲ ಎದ್ದಿದ್ದೆ, ಮೂರು ಮೂರುವರೆಗೆಲ್ಲ ಎದ್ದಿದ್ದೆ. ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಿ ನಾನು ರೆಡಿ ಆಗಿಬಿಟ್ಟು ಹೊರಟ್ವಿ. ಬೇಗ ಅಂದರೆ ನಾವು ಮಾರ್ನಿಂಗೇ ಹೊರಟ್ರೆ ಒಂದು ಸ್ವಲ್ಪ ಬೇಗ ರೀಚ್ ಆಗ್ತೀವಿ ಅಂತೇಳ್ಬಿಟ್ಟು ಹೊರಟ್ವು. ನನ್ನ ಹಸ್ಬೆಂಡ್ ಕಾರ್ ತೆಗಿತಾ ಇದ್ದಾರೆ. ಅಂದರೆ ಬೇಗ ಅಂದರೆ ಮಧ್ಯಾಹ್ನ ಹೊರಟ್ರೆ ತುಂಬ ಇವಾಗ ಬಿಸಿಲಿರೋದ್ರಿಂದ ಸ್ವಲ್ಪ ಸುಸ್ತಂತ ಫೀಲ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಬೇಗ ಹೊರಟ್ವಿ. ನೋಡಿ, ನನ್ನ ಪ್ಲೇಸಲ್ಲೇ ನಮ್ಮ ಬಬ್ಲು ಬಂದು ಕೂತಿದ್ದಾನೆ. ಜಾಗ ಬಿಡಪ್ಪ ಅಂತಂದರೆ ಜಾಗನೇ ಬಿಡ್ತಾ ಇಲ್ಲ. ಅದಕ್ಕೆ ಇಳಿಯೋ ಕೆಳಗೆ ಅಂತ ಹೇಳ್ತಾ ಇದ್ದೆ. ಆದರೂ ನನ್ನ ಪ್ಲೇಸಲ್ಲೇ ಕೂತ್ಕೊಂಡಿದ್ದ. ಆಮೇಲೆ ಕೊನೆಗೆ ಕೆಳಗಿಳಿಸ್ದೆ. ಆಮೇಲೆ ಕೆಳಗಿಳ್ದ ಹಾಗೆ ನಾವು ಕೂಡ ಹೊರಟ್ವಿ. ಮಾರ್ನಿಂಗ್ ಹೊರಟಾಗ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಯಾಕೆಂದರೆ ಮಾರ್ನಿಂಗು ವೆಹಿಕಲ್ಸು ಕಡಿಮೆ ಇರುತ್ತೆ. ಹಾಗೆ ಇದು ಬಂದುಬಿಟ್ಟು ಅಪ್ಪು ಸರ್ ಬರ್ಡೇಗೋಸ್ಕರ ಇದೆಲ್ಲ ಮಾಡಿರೋದು, ನಮ್ಮ ಏರಿಯಾದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಅದಕ್ಕೋಸ್ಕರ ಇವರೆಲ್ಲ ಇದನ್ನೆಲ್ಲ ಹಾಕಿರೋದು. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದಾರಲ್ವ, ಅಪ್ಪು ಸರ್ಗೋಸ್ಕರ ಇದೆಲ್ಲ ಮಾಡಿದ್ದಾರೆ. ಹಾಗೆ ನಾವು ಹೊರಟ್ವಿ. ಹೊರಟಾಗ ನಾಲ್ಕೂವರೆ ಐದು ಗಂಟೆ ಆಯಿತು ನಾವು ಹೊರಡೋ ಹೊತ್ತಲ್ಲಿ. ನೋಡಿ ಎಷ್ಟು ವೆಹಿಕಲ್ಸ್ ಕಡಿಮೆ ಇತ್ತು ನಾವು ಬೆಳಗ್ಗೆ ಹೊರಟಾಗ. ಅದೇ ಮಧ್ಯಾಹ್ನ ಮೂರು ಗಂಟೆಗೆ ಅಥವಾ ಬೆಳಗ್ಗೆ ಅಂದರೆ ಸ್ವಲ್ಪ ಹತ್ತು ಗಂಟೆ ಮೇಲೆ ಹೊರಟ್ರೆ ಅಂತೂ ವೆಹಿಕಲ್ಸ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಹೊರಟ್ವಿ. ಹಾಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೋಬೇಕಿತ್ತು, ಅದಕ್ಕೋಸ್ಕರ ಇವರು ಪೆಟ್ರೋಲು ಅವರು ಹೆಚ್ ಪಿಲಿ ಅಥವಾ ನಯಾರದಲ್ಲಿ ಹಾಕಿಸ್ತಾರಂತೆ. ಅದಕ್ಕೋಸ್ಕರ ಸ್ವಲ್ಪ ಖಾಲಿ ಫುಲ್ ಖಾಲಿಯಾಗಿದೆ, ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಅಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡ್ವಿ. ಹಾಗೆ ಮತ್ತೆ ನಮ್ಮ ಪಯಣನ ಮುಂದುವರ್ಸಿದ್ವು. ನೋಡಿ ಮಾರ್ನಿಂಗ್ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಅದಕ್ಕೆ ಕೇಳ್ತಾ ಇದ್ದೆ, ರೀ ನಾನು ಡ್ರೈವಿಂಗ್ ಮಾಡ್ತೀನಿ ಕೊಡಿ, ವೆಹಿಕಲ್ಸ್ ಎಲ್ಲ ಕಡಿಮೆ ಇದೆ ಅಲ್ಲ ಅಂತ ಹೇಳಿ. ಬೇಡ ಇಲ್ಲಿ ವೆಹಿಕಲ್ಸು ಅಂದರೆ ನಿನಗೆ ಇವಾಗ ನೈಟ್ ಇದೆ, ಆಮೇಲೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ತುಂಬ ಫಾಸ್ಟ್ ಇರುತ್ತೆ ಗಾಡಿಗಳೆಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ನಿನಗೆ ಡ್ರೈವಿಂಗ್ ಮಾಡೋದು, ಬೇಡ ಅಂತ ಹೇಳ್ತಾಯಿದ್ರು. ಹಾಗೆ ನೋಡಿ ಇವಾಗ ಟೈಮ್ ಬಂದುಬಿಟ್ಟು ಆರೂವರೆ ಆಗಿತ್ತು. ನೋಡಿ ಇಷ್ಟು ಬೆಳಕೆಲ್ಲ ಬಂತು ಸ್ವಲ್ಪ. ಆರು ಗಂಟೆ ಆರೂವರೆ ಆದ ತಕ್ಷಣವೇ ಅದೆಷ್ಟು ಬೇಗ ಬೆಳಕು ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಏಳು ಗಂಟೆಗೆಲ್ಲ ಬಿಸಿಲು ಬಂದೇ ಬಿಡುತ್ತೆ. ಆ ಬಿಸಿಲನ್ನ ತಡ್ಕೊಳ್ಳೋಕ್ಕೆ ಆಗ್ತಾಯಿರಲ್ಲ ಅಷ್ಟು. ಇವಾಗ ಬೇಸಿಗೆ ಬಂತು ಅಂದರೆ ಆ ಥರ ಇರುತ್ತೆ. ಸ್ವಲ್ಪ ಎಷ್ಟು ಸೆಕೆ ಆಗ್ತಾಯಿರುತ್ತೆ ಅಂದರೆ ಕಾರಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಆಗ್ತಾಯಿರುತ್ತೆ. ನಮ್ಮ ಪಯಣ ತುಂಬ ಮುಂದೆ ಬಂದಿದ್ವಲ್ಲ, ಸ್ವಲ್ಪ ಪೆಟ್ರೋಲ್ ಕೂಡ ಖಾಲಿ ಆಯಿತು. ಹೆಚ್ ಪಿ ಪೆಟ್ರೋಲ್ ಬಂಕ್ ಸಿಕ್ತು, ಹಾಗಾಗಿ ಅಲ್ಲಿ ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಪೆಟ್ರೋಲ್ ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಊರಿಗೆ ಅಂತಂದ್ಬಿಟ್ಟು ಅಲ್ಲಿ ಫುಲ್ ಟ್ಯಾಂಕ್ ಹಾಕ್ಸ್ಕೊತಾ ಇದ್ದಾರೆ ನನ್ನ ಹಸ್ಬೆಂಡು. ಜೊತೆಗೆ ನಮ್ಮ ಬಬ್ಲುನು ಸ್ವಲ್ಪ ವಾಕ್ ಮಾಡಿಸ್ಬೇಕಲ್ಲ, ಅವನಿಗೆ ಸುಮಾರು ಟೈಮ್ ಆಯಿತು ಇವಾಗ ಅಂದ್ಬಿಟ್ಟು ಅವನನ್ನು ಕೂಡ ಒಂದು ಸ್ವಲ್ಪ ವಾಕ್ ಮಾಡಿಸ್ಕೊಂಬರ್ತೀನಿ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅವನನ್ನು ಕೂಡ ವಾಕ್ ಕರ್ಕೊಂಡು ಹೋದರು. ಅವನಲ್ಲಿ ನಿಲ್ಲಿಸಿದ್ರೆ ಸಾಕು, ಅವ್ರ ಮೈ ಮೇಲೆ ಹೋಗ್ತಾ ಇದ್ದ. ಯಾಕೆಂದರೆ ಅವರವರೆಲ್ಲ ಹೊಸಬ್ರಲ್ವ, ಹಾಗಾಗಿ ಅವನಿಗೆ ಸ್ವಲ್ಪ ಬೇರೆಯವ್ರು ನೋಡಿದ ತಕ್ಷಣ ಸ್ವಲ್ಪ ರಿಯಾಕ್ಟ್ ಮಾಡ್ತಾನೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂ, ನಿಮಗೋಸ್ಕರ ಇದನ್ನು ಶೂಟ್ ಮಾಡ್ಕೊಂಡಿರೋದು. ವ್ಯೂ ಸಖತ್ತಾಗಿದೆ ಅಂದ್ಬಿಟ್ಟು ಇದನ್ನು ಮಾಡ್ಕೊಂಬಂದಿದ್ದೀನಿ. ನೀವು ಕೂಡ ಇದನ್ನು ನೋಡ್ಕೊಂಬನ್ನಿ ಆಯಿತಾ. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ತುಂಬಾ ಇಷ್ಟ ಈ ರೋಡ್ ಮಾತ್ರ, ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗ ಏನೋ ಹೇಳ್ತಾ ಇದ್ದ, ಅವನು ಏನು ಹೇಳ್ತಾನೆ ಅಂತ ನನಗೆ ಮಾತ್ರ ಅರ್ಥ ಆಗುತ್ತೆ, ನಿಮಗೆ ಯಾರಿಗೂ ಅರ್ಥ ಆಗಲ್ಲ. ಯಾಕೆಂದರೆ ಅವನು ಅಷ್ಟು ಕ್ಲೀನಾಗಿ ಇನ್ನೂ ಮಾತಾಡೋಕ್ಕೆ ನನ್ನ ಮಗನಿಗೆ ಬರಲ್ಲ. ಹಾಗೆ ನಾವು ಶಿವಮೊಗ್ಗ ಎಲ್ಲ ರೀಚ್ ಆದವು. ರೀಚ್ ಆದಮೇಲೆ ನಾವು ಸ್ವಲ್ಪ ಟಿಫನ್ ಮಾಡೋಣ ಅಂದ್ಬಿಟ್ಟು, ಅಂದರೆ ಮಕ್ಕಳಿಗೆ ಹತ್ತು, ನಾವು ಅಲ್ಲಿ ರೀಚ್ ಆದಾಗ ಒಂದು ಹತ್ತುವರೆ ಆಗೋಯಿತು. ಹಾಗಾಗಿ ಮಕ್ಳಿಗೆ ಹಶ್ವಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ, ಅಂದರೆ ಊರಲ್ಲಿ ನಮ್ಮ ಅತ್ತೆ ಟಿಫನ್ನೆಲ್ಲ ಮಾಡಿಟ್ಟಿದ್ದರು, ಬಟ್ ಅವರೂ ಸ್ವಲ್ಪ ತಿಂಡಿ ತಿನ್ನಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಅವರಿಗೆ ಇಡ್ಲಿ ಏನಾದರೂ ದೋಸೆ ತಿನ್ನಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಟೀನೋ ಕಾಫಿನೋ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದವು. ಹಾಗೆ ನಾವಿಲ್ಲಿ ನಾನು ಇಡ್ಲಿ ತೊಗೊಂಡೆ, ನನ್ನ ಹಸ್ಬೆಂಡು ಇಡ್ಲಿ ತೊಗೊಂಡಿದ್ರು. ಹಾಗೆ ನಮ್ಮ ಜೊತೆಗೆ ನಮ್ಮ ಒಬ್ಬರು ರಿಲೇಟಿವ್ ಕೂಡ ಇದ್ದರು, ಅವರು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು, ನನ್ನ ಮಗಳು ಕೂಡ ಮಸಾಲೆ ದೋಸೆ ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡ್ಳು. ಆದರೆ ಅದು ಹಾಫ್ ಕೂಡ ತಿನ್ನಲಿಲ್ಲ. ನಾವೆಲ್ಲ ತಿಂದ್ಕೊಂಡು ಹಾಗೆ ಹೊರಟ್ವಿ. ನೋಡಿ ಇದು ನಮ್ಮ ಶಿವಮೊಗ್ಗದವ್ರು ಯಾರಾದರೂ ನನ್ನ ಬ್ಲಾಗ್ ನೋಡ್ತಾ ಇದ್ದರೆ ಈ ಪ್ಲೇಸ್ ಯಾವುದು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ಆಯಿತಾ. ಎಲ್ಲರಿಗೂ ಇದೇ ಥರ ಆಗುತ್ತಾ ಹೇಳಿ? ನನಗೆ ಶಿವಮೊಗ್ಗ ಬಂದ ತಕ್ಷಣವೇ ಒಂದು ಫೀಲ್ ಆಗುತ್ತೆ, ಏನಪ್ಪ ಅಂತಂದರೆ ನನ್ನ ಊರಿಗೆ ಬಂದೆ, ನಮ್ಮ ಮನೆಗೆ ಬಂದೆ ಅನ್ನೋ ಥರ ಫೀಲ್ ಆಗುತ್ತೆ. ಒಂಥರ ಫೀಲ್ ಅಂದರೆ ಯಾವ ಥರ ಅಂದರೆ ಅದೊಂಥರ ಫ್ರೆಶ್ ಅಂತ ಮೈಂಡ್ ಅನಿಸ್ಬಿಡುತ್ತೆ. ಅಥವಾ ನನಗೆ ಒಂದೊಂದು ಸಾರಿ ನಾನು ಜ್ವರ ಗಿರ ಬಂದಿರುತ್ತಲ್ವ, ನಮ್ಮ ಊರ ಕಡೆ ಬಂದ ತಕ್ಷಣವೇ ಆ ಫ್ರೆಶ್ ಗಾಳಿಗೆ ಜ್ವರ ಇದೆ ಅನ್ನೋದೇ ಮರ್ತೋಗುತ್ತೆ. ಆ ಥರ ಒಂಥರ ಸ್ಟ್ರೆಂತು ಸ್ಟ್ರಾಂಗ್ ಆಗಿಬಿಡ್ತೀನಿ ನಾನು. ಎಲ್ಲರಿಗೂ ಹೀಗೆ ಆಗುತ್ತೆ ಅಂದ್ಕೊತೀನಿ. ಅವ್ರವ್ರ ಊರಿಗೆ ಹೋದ ತಕ್ಷಣವೇ, ಅವ್ರ ಊರು ಎಂಟ್ರಿ ಆದ ತಕ್ಷಣವೇ ಅದೊಂಥರ ಫೀಲ್ ಇರುತ್ತಲ್ಲ, ಅದು ಅದು ಯಾರಿಗೂ ಹೇಳೋಕ್ಕಾಗಲ್ಲ ಅನಿಸುತ್ತೆ. ನನಗೂ ಹಾಗೆ ಆಯಿತು. ನಾವು ಶಿವಮೊಗ್ಗ ಬಂದ ತಕ್ಷಣವೇ ಅಬ್ಬಾ ನಮ್ಮೂರಿಗೆ ಬಂದ್ವಿ ಅಂತ ಅಂತ ಫೀಲ್ ಆಗುತ್ತೆ. ನೀವು ಬೆಂಗಳೂರಲ್ಲಿರಿ ಅಥವಾ ಬೇರೆ ದೇಶದಲ್ಲಿರಿ ಅಥವಾ ಬೇರೆ ರಾಜ್ಯದಲ್ಲಿರಿ, ಎಲ್ಲಾದರೂ ಇರಿ, ಆದರೆ ಅದು ನಮ್ಮೂರಿಗೆ ಹೋದಾಗ ಆಗೋ ಫೀಲೇ ಬೇರೆ ಅಲ್ವಾ. ನಮ್ಮೂರಲ್ಲಿ ನಮ್ಮೂರಿಗೆ ಹೋಗಿ ನಮ್ಮವ್ರ ಜೊತೆಗೆ ಇರೋ ಫೀಲೇ ಬೇರೆ ಅಲ್ವಾ. ಎಷ್ಟೇ ನೀವು ಎಷ್ಟು ಎಷ್ಟೇ ಹೇಗೆ ಇರಿ, ಆದರೆ ನಮ್ಮೂರು ನಮ್ಮೂರೇ ಅಲ್ವಾ ಅದು. ಹಾಗೆ ಇವಾಗ ನೋಡಿ ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇದು. ಶಿವಮೊಗ್ಗ ಅಂದರೆ ಯಾರು ಎಲ್ಲ ನನ್ನ ಬ್ಲಾಗು ಶಿವಮೊಗ್ಗದವ್ರು ನೋಡ್ತಿದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ. ಹಾಗೆ ಇದು ಶಿವಮೊಗ್ಗ ಟು ಸಾಗರ ರೋಡ್ ನೋಡಿ ಹೇಗಿದೆ ಅಂತ ಹೇಳಿ. ಆದರೆ ಇವಾಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮರ ಗಿಡಗಳೆಲ್ಲ ಸ್ವಲ್ಪ ಒಣಗಿದೆ. ಬಟ್ ಮಳೆಗಾಲದಲ್ಲಂತೂ ಇದು ಸ್ವರ್ಗ ನೋಡ್ದಂಗೆ ಆಗ್ತಾ ಇರುತ್ತೆ. ಅದರಲ್ಲೂ ಸ್ವಲ್ಪ ಮಳೆ ಏನಾದರೂ ಬರ್ತಾ ಇದೆ ಅಂದರೆ ಅಬ್ಬಾ ಸ್ವರ್ಗಕ್ಕೆ ಮೂರೇ ಮೂರ್ಗೇನು ಆ ಥರ ಫೀಲ್ ಕೊಡುತ್ತೆ ನಮ್ಮ ಮಲೆನಾಡು ರಸ್ತೆಗಳು. ಅಷ್ಟು ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಈ ರೋಡು. ಇದು ಮಳೆಗಾಲದಲ್ಲಿ ನೀವು ನೋಡಬೇಕು ಯಾವ ಥರ ಇರುತ್ತೆ ಅಂದರೆ, ನೀವು ಒಂದು ಸರಿ ನಮ್ಮೂರನ್ನು ನೋಡಿಬಿಟ್ರೆ ಇನ್ನೊಂದು ಸರಿ ನೆಕ್ಸ್ಟು ಮಳೆಗಾಲಕ್ಕೂ ನೀವು ನಮ್ಮೂರಿಗೆ ಬಂದುಬಿಡ್ತೀರ. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿರುತ್ತೆ ಕೂಡ.
ನೋಡಿ, ನೀವು ಕೂಡ ಈ ರಸ್ತೆಗಳನ್ನೆಲ್ಲ ನೋಡ್ಕೊಂಬನ್ನಿ. ಅಂದರೆ ನನಗೊಂಥರ ಈ ರಸ್ತೆಗಳ ಹಸಿರು ನೋಡ್ಕೊತಾ ಹೋಗ್ತಾ ಇದ್ದರೆ ಅದೊಂಥರ ಫೀಲ್ ಇರುತ್ತೆ, ಖುಷಿ ಆಗುತ್ತೆ ಮನಸ್ಸಿಗೆ. ಆಮೇಲೆ ಜಾಸ್ತಿ ನಮಗೆ ಟೆನ್ಷನ್ ಆದಾಗ ಹಸಿರು ನೋಡಬೇಕಂತೆ. ಆವಾಗ ಹಸಿರು ನೋಡೋದಾಗ ನಮ್ಮ ಮೈಂಡ್ ತುಂಬ ರಿಲೀಫ್ ಆಗುತ್ತೆ ಅಂತ ನನ್ನ ಹಸ್ಬೆಂಡ್ ಯಾವಾಗಲೂ ನನಗೆ ಹೇಳ್ತಾ ಇರ್ತಾರೆ. ನನಗೆ ತಲೆನೋವು ತಲೆನೋವು ಅಂತ ಹೇಳಿದಾಗ ನೀನು ಸ್ಕ್ರೀನಲ್ಲಿ ಅಥವಾ ಔಟ್ಸೈಡ್ ಹೋಗಿ ಗ್ರೀನರಿ ನೋಡು ಅಥವಾ ಗ್ರೀನ್ ನೋಡು ಅಥವಾ ಹೋಗೋ ರಸ್ತೆಯಲ್ಲಿ ನೀನು ಅದನ್ನು ಫೀಲ್ ಮಾಡು, ಆವಾಗ ನಿನಗೆ ತಲೆನೋವಿದ್ರೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ನೀವು ಕೂಡ ನೋಡ್ಕೊ ಬನ್ನಿ ನಮ್ಮ ಊರ ರಸ್ತೆಗಳು ಹೇಗಿದೆ ಅಂತ ಹೇಳಿ. ಇವಾಗ ಊರಿಗೆಲ್ಲ ರೀಚ್ ಆದ್ವಿ. ಇವಾಗ ರೀಚ್ ಆದ್ವಿ ನಾವೆಲ್ಲ. ಅಂದರೆ ನಾವು ಊರಿಗೆ ರೀಚ್ ಆದಾಗ ಒಂದು ಲೆವೆನ್ ತರ್ಟಿ ಆಗೋಯಿತು. ನೋಡಿ, ಇಷ್ಟು ಜನ ನಮಗೆ welcome ಮಾಡ್ತಾ ಇದ್ದಾರೆ, ಎಲ್ಲರೂ ನಮ್ಮವರೇ. ಇವಾಗೆಲ್ಲ ಬ್ಯಾಗ್ಗಳನ್ನೆಲ್ಲ ತೊಗೊಂಬಂದು ಕಾರಿಂದ ಲಗೇಜನ್ನು ಕೆಳಗೆ ಇಳಿಸ್ತಾ ಇದ್ದಾರೆ. ನನ್ನ ಮಗ ಚಪ್ಪಲಿ ಬ್ಯಾಗನ್ನು ತೋರಿಸ್ತಿದ್ದಾನೆ ಅವರ ಅಂದರೆ ಅಜ್ಜಿ ಅಂದರೆ ಅವ್ರ ಅವ್ವಗೆ. ಹಾಗೆ ಇವರು ನಮ್ಮ ಮೈದ್ನ ನನ್ನ ಬ್ಯಾಗ್ಗಳನ್ನೆಲ್ಲ ತೊಗೊಂಬಂದು ಇಡ್ತಾ ಇದ್ದಾರೆ. ಎಲ್ಲರೂ ಹಾಯ್ ಹಲೋ ಮಾಡಿ ಅಂತ ಹೇಳ್ತಾ ಇದ್ದೆ, ಎಲ್ಲ ಹಾಯ್ ಹಲೋ ಮಾಡ್ತಾ ಇದ್ದಾರೆ. ನೋಡಿ, ಇವರೆಲ್ಲ ನೋಡಿ ನೋಡ್ತಾ ನಗ್ತಾ ಇದ್ದಾರೆ. ಅದಾದಮೇಲೆ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಗ್ಯಾಸು ಹೊಸದು ನ್ಯೂ ಗ್ಯಾಸ್ ಒಲೆ ತೊಗೊಂಬಂದಿದ್ವಿ, ಸ್ಟೌವನ್ನು. ಅದನ್ನು ಚೆಕ್ ಮಾಡೋಣ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ರು. ಯಾಕೆ ಅಂದರೆ ಅದನ್ನು ರಿಟರ್ನ್ ಕೂಡ ಮಾಡ್ಬೋದಿತ್ತು. ಸೊ ಅದಕ್ಕೋಸ್ಕರ ಚೆಕ್ ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮೈದ್ನ ಇಬ್ಬರು ಸೇರಿ. ಯಾಕೆಂದರೆ ಅದು ಸರಿ ಇದೆ ಅಥವಾ ಇಲ್ಲ ಅಂತ ಹೇಳಿ. ಬಟ್ ಚೆನ್ನಾಗಿತ್ತು, ಒಳ್ಳೆ ಪ್ರೈಸ್ಗೆ ನನಗೆ ಸೇಲಲ್ಲಿ ಇದು ಸಿಕ್ಕಿದ್ದು ಕೂಡ. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಎಲ್ಲ ಮುಗಿಸಿದ್ವಿ, ಅಂದರೆ ಗ್ಯಾಸ್ ಒಲೆನ ಪೂಜೆ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡೆ. ಕ್ಲೀನ್ ಮಾಡೋ ಹೊತ್ತಿಗೆ ತುಂಬಾ ಹೊತ್ತು ಹಿಡೀತು, ಯಾಕೆಂದರೆ ಎಲ್ಲ ಕೆಲವೊಂದನ್ನು ಜೋಡಿಸೋದೆಲ್ಲ ಇತ್ತು, ಹಾಗಾಗಿ ಜೋಡಿಸ್ತಾ ಕೂತ್ಕೊಂಡಿದ್ದೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸಮ್ ಸ್ವಲ್ಪ ಸ್ವಲ್ಪ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇರಲಿಲ್ಲ, ಹಾಗಾಗಿ ಕೆಲವೊಂದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನು ಕ್ಲಿಪ್ಸನ್ನು ಇಲ್ಲಿ ಹಾಕಿದ್ದೀನಿ ಕೂಡ. ಅದೆಲ್ಲ ಮುಗ್ದಾದಮೇಲೆ ಎಲ್ಲ ನಾನು ಕೆಲವೊಂದು ಬಾಕ್ಸಸ್ ಎಲ್ಲ ತಂದಿದ್ದೆ, ಆ ಬಾಕ್ಸಸ್ನೆಲ್ಲ ಜೋಡಿಸ್ಬೇಕಿತ್ತು. ಅದಕ್ಕೆ ಅದನ್ನೆಲ್ಲ ಟೀ ಪೌಡರು, ಕಾಫಿ ಪೌಡರು ಅದನ್ನೆಲ್ಲ ಜೋಡಿಸೋಣ ಅಂತ ಹೇಳಿ ಅದನ್ನೆಲ್ಲ ಜೋಡಿಸ್ತಾ ಇದ್ದೆ. ಆಮೇಲೆ ಇವರು ಗ್ಯಾಸೆಲ್ಲ ರೆಡಿ ಆಯ್ತಲ್ಲ, ಅದೆಲ್ಲ ಮಾಡಿದ್ವಲ್ಲ, ಅದಕ್ಕೆ ಅದನ್ನು ಗ್ಯಾಸ್ ಹಚ್ಚೋಣ ಇವಾಗ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡ್ತಾಯಿದ್ದಾರೆ ನೋಡಿ. ಈಗ ಅದನ್ನು ಗ್ಯಾಸ್ ಉದ್ಘಾಟನೆ ಮಾಡ್ತೀವಿ ನಾವಿಬ್ಬರು ಅಂತ ಅಂದ್ಬಿಟ್ಟು ಅವರಿಬ್ಬರು ನಿಂತ್ಕೊಂಡು ಅದನ್ನೇನೋ ಮಾಡ್ತಾಯಿದ್ದಾರೆ. ಬನ್ನಿ ಅವ್ರು ಏನೇನು ಮಾಡ್ತಾರೆ ಅಂತೆಲ್ಲ ನೋಡೋಣ. ಇವಾಗ ಅಂದರೆ ನಮ್ಮ ಅತ್ತೆಗೆ ಎರಡು ಒಲೆ ಗ್ಯಾಸನ್ನು ಅಂದರೆ ಒಲೆನ ಹಚ್ಚಿ ಅಭ್ಯಾಸ ಇದೆ, ಅವರಿಗೆ ತ್ರೀ ಒಲೆ ಹಚ್ಚೋದಕ್ಕೆ ಅಷ್ಟು ಬರಲ್ಲ. ಹಾಗಾಗಿ ಅವರಿಗೆ ತೋರಿಸ್ಕೊಡ್ತಾಯಿದ್ರು ನನ್ನ ಹಸ್ಬೆಂಡು, ಎಲ್ಲದೂ ಆರಾಮಾಗೆ ಮಾಡ್ಬೋದು, ಬೇರೆ ಬೇರೆ ಏನೂ ಚೇಂಜಸ್ ಇಲ್ಲ ಅಂತೇಳಿ ಅವ್ರಿಗೆ ಹೇಳ್ಕೊಡ್ತಾಯಿದ್ರು.
ನೋಡು, ಇದು ಟೀ, ಇದು ಪುರಿ, ಪುರಿ.
ಅದಕ್ಕೆ ನಮ್ಮ ಅತ್ತೆ ಕೈಯಲ್ಲೇ ಹಚ್ಚಿಸ್ತಾ ಇದ್ದಾರೆ ನೋಡಿ ಅವ್ರಿಗೆ ಹೇಳ್ಕೊಡೋಕ್ಕೋಸ್ಕರ.
ಓ, ಇವಳು ಎಲ್ಲೋ ಹೋಗ್ಬಿಟ್ಲು ಅವನ.
ಅದನ್ನೆಲ್ಲ ನೀಟಾಗಿ, ಅಂದರೆ ಗ್ಯಾಸ್ ಅಂದರೆ ಡೇಂಜರು, ಗ್ಯಾಸ್ ಒಲೆ ಎಷ್ಟು ನಾವು ನೀಟಾಗಿ ಇಟ್ಕೊತೀವೋ ಅಷ್ಟು
ಮೂರು ಒಟ್ಟಿಗೆ ಅದು.
ಅಲ್ಲ ಅಲ್ಲ, ಅನ್ನ ಸಾರು ಚಾ ಮುಖ್ಯ ನಮ್ಮ ಅತ್ತೆರಿಗಲ್ಲ, ಅದು ಒಟ್ಟೊಟ್ಟಿಗೆ ಮಾಡ್ತಾರೆ ಅನ್ಸುತ್ತೆ.
ಒಳ್ಳೇದಲ್ವ. ಮಕ್ಕಳು ಇರ್ತಾರೆ, ಆವಾಗ ಏನಾದರೂ ಹೆಚ್ಚು ಕಮ್ಮಿ ಮುಟ್ಟೋದು ಅಥವಾ ಇದಾಗೋದು ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಆಗು ಆಗಬಾರ್ದು ಅಂದ್ಬಿಟ್ಟು ಅದನ್ನೆಲ್ಲ
ಚೆನ್ನಾಗಿ ಹೊಟ್ಟೆ ತರ ಮನುಷ್ಯ.
ನೀಟಾಗಿ ಹಿಡ್ಕೋಬೇಕಾಯ್ತಾ, ಕಬ್ಬು ಕಬ್ಬು ಮಾಡ್ಕೊಬೇಡ್ರಿ.
ಟೈಟಾಗಿ ಹಾಕ್ತಾಯಿದ್ರು. ಹಾಗೆ ಲಾಸ್ಟಲ್ಲಿ ನಮ್ಮ ಅತ್ತೆ ಕೈಯಲ್ಲಿ ಗ್ಯಾಸ್ ಕೂಡ ಹಚ್ಚಿಸಿದ್ರು, ಹಚ್ಚಿ ಅಂತೆಲ್ಲ ಹೇಳ್ತಾಯಿದ್ರು, ಅದಕ್ಕೆ ಅವರು ಕೂಡ ಹಚ್ಚಿದ್ರು.
ಓ ಸೂಪರ್, ಹೊಡೀರಿ ಎಲ್ಲ ಕ್ಲಾಪ್ಸ್ ಮಾಡಿ.
ಹಾಗೆ ಅಡುಗೆ ಮನೆ ಎಲ್ಲ ನೀಟಾಗಿ ರೆಡಿ ಮಾಡಾಯಿತು.
ನಮಗೆ ಫೋನೇ ಚೆನ್ನಾಗಿತ್ತು ಎಲ್ಲ.
ನೋಡಿ ಹೇಗೆ ಕಾಣಿಸ್ತಿದೆ ನಮ್ಮ ಅಡುಗೆ ಮನೆ ಅಂತ ನೋಡ್ಕೊಬನ್ನಿ. ಈ ಥರ ಡೆಕೋರೇಟ್ ಮಾಡಿದ್ದೀನಿ. ಅಂದರೆ ಕೆಲವೊಂದು ಅಂದರೆ ಇದು ಸ್ವಲ್ಪ ಹಬ್ಬಕ್ಕೋಸ್ಕರನೇ ನಾವೊಂದು ಕೆಲವೊಂದನ್ನು ಏನಪ್ಪ ಅಂದರೆ ಅಡುಗೆ ಮನೆನ ಸ್ವಲ್ಪ ಆಲ್ಟ್ರನೇಟ್ ಮಾಡಿಸಿರೋದು, ಕೆಲವೊಂದನ್ನು ಮಾಡಿಸಿದ್ದೀವಿ. ಅದಕ್ಕೋಸ್ಕರ ನಾನು ಕೆಲವೊಂದು ಎಲ್ಲೆಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಜೋಡಿಸಿಟ್ಟಿದ್ದೀನಿ, ನೋಡ್ಕೊಬನ್ನಿ. ಹಿಂಗೆ ಜೋಡಿಸಿದ್ದೀನಿ ನೋಡಿ, ಬಾಕ್ಸಸ್ ಎಲ್ಲ ಮೇಲಿಟ್ಟು, ಇಲ್ಲಿ ಪಾತ್ರೆ ಸ್ಟ್ಯಾಂಡನ್ನು ಅಲ್ಲಿ ಬೇರೆ ಕಡೆ ಪಾತ್ರೆ ಸ್ಟ್ಯಾಂಡ್ ಇತ್ತು, ಆ ಪಾತ್ರೆ ಸ್ಟ್ಯಾಂಡನ್ನು ಇಲ್ಲಿ ಹಾಕಿ ಎಲ್ಲ ಅದನ್ನು ನೀಟಾಗಿ ಇಟ್ಟಿದ್ದೀನಿ. ಕೆಲವೊಂದು ಒರೆಸೋದೆಲ್ಲ ಇತ್ತು, ಅದನ್ನೆಲ್ಲ ಒರೆಸ್ತಾ ಇದ್ದೆ. ಈರುಳ್ಳಿ ನೋಡಿ ಹಬ್ಬಕ್ಕೆ ಅಂತೇಳಿ, ಅಂದರೆ ನಮ್ಮ ಹಬ್ಬದಲ್ಲಿ ನಾನ್ ವೆಜ್ ಅಲ್ವಾ, ಅದಕ್ಕೆ ಈರುಳ್ಳಿ ಎಲ್ಲ ಜಾಸ್ತಿ ಬೇಕು, ಅದಕ್ಕೋಸ್ಕರ ಈರುಳ್ಳಿ ಎಲ್ಲ ಒಣಸಿಟ್ಟಿದ್ದಾರೆ. ಇದೊಂದು ಸ್ವಲ್ಪ ಹೊಗೆ, ಅಂದರೆ ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಇದೆಲ್ಲ ಹೊಗೆ ಹಿಡ್ಕೊಂಡಿರೋದು, ಧೂಳಲ್ಲದು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಗೆ ನೋಡ್ಕೋತಾ ಇದ್ದೆ. ಇಲ್ಲಿ ಸಿಂಕೆ ನಲ್ಲಿ ಜೋಡಿಸ್ಬೇಕಿತ್ತು, ಅದನ್ನು ಕೂಡ ಜೋಡಿಸಿರ್ಲಿಲ್ಲ. ಅದೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಗಳಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾತ್ರ ಕೆಲಸಗಳಾಗಿದೆ. ಇನ್ನು ಕೆ ಸ್ವಲ್ಪ ಕೆಲಸಗಳು ಹಾಗೆ ಪೆಂಡಿಂಗ್ ಇದೆ, ಅದು ನೋಡೋಣ ನೆಕ್ಸ್ಟು ಹಬ್ಬ ಎಲ್ಲ ಮುಗಿದ ಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟು ಮಾತ್ರ ಇವಾಗ ಮಾಡಿದ್ದಾರೆ. ಇನ್ನು ಮಿಕ್ಕಿದ್ದನ್ನು ನಾವು ಆಮೇಲೆ ಮಾಡೋಣ ಅಂತ ಹೇಳಿ ಅದನ್ನು ಅಲ್ಲಿಗೆ ಬಿಟ್ಟಿದ್ದಾರೆ. ಇವಾಗ ನೆಕ್ಸ್ಟು ಡೋರ್ಗಳಿಗೆಲ್ಲ ಪಾಲಿಷ್ ಹೊಡಿಬೇಕಿತ್ತು, ಅದಕ್ಕೆ ಪಾಲಿಷ್ ಹೊಡಿಯೋಣ ಅಂತೇಳಿ ನನ್ನ ಮೈದನ ಪಾಲಿಷ್ ಕೂಡ ಹೊಡಿತಾ ಇದ್ದಾರೆ. ಅಲ್ಲಿ ಏನೋ ಊರಿಂದ ಸ್ಟಿಕ್ಕರ್ಗಳನ್ನೆಲ್ಲ ಅಂಟಿಸ್ಬಿಟ್ಟಿದ್ರಂತೆ, ಆ ಸ್ಟಿಕ್ಕರ್ಗಳನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಅದನ್ನು ಹೊಡಿಬೇಕಿತ್ತು, ಅದಕ್ಕೋಸ್ಕರ ಅದನ್ನ ಮಾಡ್ಕೋತಾ ಇದ್ದಾರೆ.
ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದೆಲ್ಲ ಪೇಂಟಿಂಗ್ ಎಲ್ಲ ಅಂದರೆ ಪಾಲಿಶು ಡೋರ್ಗಳಿಗೆಲ್ಲ ಹಾಕ್ತಾ ಇರೋದು. ಅದಾದಮೇಲೆ ನೋಡಿ ನಮ್ಮ ಮನೆಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಹಬ್ಬದ ವಾತಾವರಣ ಹೇಗೆ ಬಂದಿದೆ ಅಂತ ಹೇಳಿ, ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈ ಮಕ್ಕಳನ್ನ ಹಿಡಿಯೋದೇ ಕಷ್ಟ ನೋಡಿ. ನನ್ನ ಮಗ ಎಲ್ಲಿ ಬೇಕಲ್ಲಿ ಓಡೋಗ್ತಾ ಇದ್ದಾನೆ, ಅವನನ್ನು ಹಿಡಿಯೋಕ್ಕೆ ನಮಗೆ ಕಷ್ಟ ಆಗ್ತಾಯಿದೆ. ಅದ್ರ ಜೊತೆ ಬಬ್ಲು ಬೇರೆ ಒಂದು ಕಾಟ, ಎಲ್ಲರೂ ಸೇರ್ಕೊಂಡು ಕಾಟ ಕೊಡೋರೇ ಆಗಿಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ದೇವಸ್ಥಾನದಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ಬಂದಿದ್ವಿ. ಅಲ್ಲಿ ಕೂಡ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಹಬ್ಬ ಟೂ ಡೇಸ್ ಇದೆ ಅಲ್ವಾ, ಹಾಗಾಗಿ ಅದೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು ಎಲ್ಲ ಏನೇನು ಹೂವು ಅದೆಲ್ಲ. ಅದಕ್ಕೆ ಅದನ್ನು ನೋಡಿಕೊಂಡು ವಾಪಸ್ ಮನೆಗೆ ಬಂದ್ವಿ.
ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಹಾಗೆ ನೆಕ್ಸ್ಟು ನಾವು ಮಾರಿ ಜಾತ್ರೆನ ಹೇಗೆ ಮಾಡ್ತೀವಿ, ಹಾಗೆ ಏನೇನು ಇರುತ್ತೆ ಏನು ಅಂತೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದೊಂದೇ ಬ್ಲಾಗನ್ನು ಮಾಡ್ತಾ ಹೋಗ್ತೀನಿ. ಹೀಗೆ ನೋಡ್ತಾ ಇರಿ. Thank you so much. Thank you. Tata, bye all.